ವೇಲ್ ಸ್ವಲ್ಪ ರಫ್ ಐತಿ. ಇದು ಗೃಹಲಕ್ಷ್ಮಿ ಅಲ್ಲ, ಗೃಹ ಜ್ಯೋತಿ. ಸೆವೆಂಟೀನ್ ಕಿಲೋಮೀಟರ್ ಐತಿ.
ಸುಮಾರು ಕಂಪ್ನಿ.
ಮಿನಿ ಬೆಂಗಳೂರ್ ಆಗೈತಿ ಇದು. ಇವಾಗ ಟೆಂಪಲ್ ಒಳಗ್ ಹೋಗೋಣ ಬರ್ರಿ. ಹಾ, ಡೈರೆಕ್ಟ್ ಕಾಣಿಸ್ತೈತಿ ಇಲ್ಲಿ. ಡಿಸೆಂಬರ್ ಒಳಗ ಇಲ್ಲಿ ಲಕ್ಷ ದೀಪೋತ್ಸವ ಕಾರ್ಯಕ್ರಮ ಐತಿ. ಇಲ್ಲಿ ಇಸ್ಕಾನ್ ಟೆಂಪಲ್ ಬಂದ್ವಿ ನೋಡ್ರಿ. ಪ್ರಸಾದ ತಿನ್ಬೇಕು ಇವಾಗ. ಇಲ್ಲಿ ಒಂದು ಪನ್ನೀರ್ ಪಫ್ಸ್ ತಗೊಂಡೇವಿ ನೋಡಿ. Hi, hello, welcome back to my YouTube channel. Hope all good, all fine. ಎಲ್ಲರೂ ಆರಾಮಿದ್ರಿ ಅಂತ ಅನ್ಕೊಳತ್ತೀನಿ. ಸೊ ಬರ್ರಿ, ಇವತ್ತಿನ ಈ ವಿಡಿಯೋನ ಶುರು ಮಾಡೋಣ. ಆ್ಯಕ್ಚುಲಿ ಇವತ್ತಿನ ವಿಡಿಯೋ ಸ್ಪೆಷಲ್ ಏನಪ್ಪ ಅಂದರೆ, ಇವತ್ತು ನಾವು ನುಗ್ಗಿಕೇರಿ ಹನುಮಪ್ಪಗೆ ಹೊಂಟೇವಿ. ಹುಬ್ಳಿ ಧಾರವಾಡ ಸೈಡ್ ಇರೋರಿಗೆ ಆಲ್ಮೋಸ್ಟ್ ಆಲ್ ಎಲ್ಲರಿಗೂ ಗೊತ್ತಿರ್ತೈತಿ. ನುಗ್ಗಿಕೇರಿ ಹನುಮಪ್ಪ ಅಂತಂದ್ರೆ ಭಾಳ ಸ್ಪೆಷಲ್ ಐತಿ, ಸ್ಪೆಷಲ್ ಹನುಮಪ್ಪ ಅಂತನ ಹೇಳ್ಬೋದು. ಸೊ ಹಾಗಾಗಿ ಅಲ್ಲಿ ಹೊಂಟೇವಿ. ಭಾಳ ದಿನ ಆಗಿತ್ತು ಹೋಗಿರ್ಲಿಲ್ಲ, ಒಂದ್ಸತಿ ಹೋಗಿ ಬಂದ್ರಾಯ್ತು ಅಂತ ಅನ್ಕೊಂಡು ಹೊಂಟೇವಿ. ಆ್ಯಕ್ಚುಲಿ ಸ್ಯಾಟರ್ಡೆ ಹೋಗ್ಬೇಕಂತನ ಅನ್ಕೊಂಡಿದ್ವಿ, ಬಟ್ ಇವತ್ತ ವೆನೆಸ್ಡೇ, ಸ್ಯಾಟರ್ಡೆ ಆಗಲೇ ಇಲ್ಲ. ಸೊ ಇವಾಗ ಹೋಗ್ಬೇಕು. ಎಲ್ಲ ರೆಡಿ ಆಗೀನಿ ನಾನು. ಬ್ಯೂಟಿಫುಲ್ ಆಗಿರೋಂಥ ಕುರ್ತಾ ವೇರ್ ಮಾಡೀನಿ. ಇದನ್ನ ಆಲ್ರೆಡಿ ನಾ ಶಾರ್ಟ್ಸ್ ಒಳಗೆ ಹಾಕಿರ್ತೀನಿ, ಇದು ಡ್ರೆಸ್ಸಿಂದೆಲ್ಲ ಲಿಂಕ್ ಆಯ್ತು ಎಲ್ಲ. ಸೊ ನೀವು ಚೆಕ್ ಮಾಡ್ಕೋಬೋದು ಅಲ್ಲೇ, ನಿಮಗೂ ಬೇಕಂದ್ರೆ ಪರ್ಚೇಸ್ ಮಾಡ್ಬೋದು. ನಾ ಫುಲ್ ಡ್ರೆಸ್ ಆಮೇಲೆ ತೋರಿಸ್ತೀನಿ ಅಲ್ಲಿ ಹೋದಾದ್ಮೇಲೆ. ಸೊ ಇವಾಗ ಪಟಾಪಟ ಅಂತ ರೆಡಿ ಆಗ್ಬೇಕು, ಹಾಗಾಗಿ ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡಿಬಿಟ್ಟಿನಿ. ಸೊ ನಾನಿಲ್ಲೇ ರೆಡಿ ಆಗಕ್ಕಂತ ಹೇಳಿ ಫಸ್ಟ್ ಸಿರಮ್ ಯೂಸ್ ಮಾಡತ್ತೀನಿ. ಇವಾಗ ರೀಸೆಂಟಾಗಿ ಪರ್ಚೇಸ್ ಮಾಡಿದ್ದಿದ್ದು ಸಿರಮ್ ಲಾರಿಯಲ್ಲದ್ದು. ಮಸ್ತ್ ಐತಿ, ನಂಗಂತೂ ಭಾಳ ಇಷ್ಟ ಆಯ್ತು. ಆಕ್ನಿ ಮಾರ್ಕ್ಸ್ ಏನಿರ್ತೈತಲ್ಲ ಅದನ್ನೆಲ್ಲಾನು ಕಡಿಮೆ ಮಾಡ್ತೈತಿ. ಆಮೇಲೆ ಆಂಟಿ ಏಜಿಂಗು ಐತಿ ಇದು. ಸ್ಕಿನ್ ಮೇಲೂ ಜಲ್ದಿ ಅಬ್ಸಾರ್ಬ್ ಆಗ್ತೈತಿ. ಆಮೇಲೆ ತಿಕ್ ಅಂತ ಅನ್ಸಂಗಿಲ್ಲ, ವೆರಿ ಲೈಟ್ ವೇಟ್ ಐತಿ ಇದು. ರೀಸೆಂಟಾಗಿ ಪರ್ಚೇಸ್ ಮಾಡೀನಿ. ಇದನ್ನಷ್ಟ ಹಚ್ಕೊಂಡು ಆಮೇಲೆ ಮಾಯ್ಶ್ಚರೈಸರ್ ಅಷ್ಟು ಹಚ್ಕೊಳ್ಳೋಣ ಅಂತ. ಇದು ಚಲೋ ಬಂದಿದ್ದಕ್ಕೆ ಸೇಮ್ ನಾನು ಅದ ಬ್ರ್ಯಾಂಡಿಂದ ಮಾಯ್ಶ್ಚರೈಸರು ತರ್ಸೀನಿ. ಸೊ ಆ ಮಾಯ್ಶ್ಚರೈಸರ್ ಬಂದು ಲಾರಿಯಲ್ಲದ. ಇದು ಸ್ಮಾಲ್ ಕ್ವಾಂಟಿಟಿ ಒಳಗೆ ಐತಿ, ಹಂಗ ನಾವು ಸ್ವಲ್ಪ ಹಚ್ಕೋಬೇಕು ಇದನ್ನ. ಸ್ವಲ್ಪ ಕಾಸ್ಟ್ಲಿ ಅನ್ನಿಸ್ತು ನನಗೆ ಬೇರೆ, ಬಟ್ ಚೆನ್ನಾಗೈತಿ ಪ್ರಾಡಕ್ಟ್ ಅದು. ಆ್ಯಕ್ಚುಲಿ ಫೌಂಡೇಶನ್ ಎಲ್ಲ ತೊಗೋಬೇಕು, ನೋಡುನು. ಹಚ್ಕೊ ಯಾವಾಗಲಾದ್ರೂ ಒಂದ್ಸತಿ ಎಲ್ಲ ಹಚ್ಕೊಳ್ಳೋದು ನಾವು ಹೊರಗಡೆ ಹೋಗೋವಾಗ, ಇಲ್ಲಾಂದ್ರೆ ಡೈಲಿ ಮನ್ಯಾಗಿರ್ತೀವಿ, ಸುಮ್ಮನೆ ಯಾಕೆ ಫೌಂಡೇಶನ್ ಅಂತೆಲ್ಲ ಬಿಟ್ಟಿದ್ದೆ ನಾನು. ಆಮೇಲೆ ಅವಾಗೆಲ್ಲ ಆ್ಯಕ್ನಿ ಭಾಳ ಆಗಿದ್ವು. ಸೊ ಇವಾಗ ಬೇಡ, ಮತ್ತು ಮುಂದೆ ತೊಗೊಂಡ್ರೆ ಆಯ್ತು ಅಂತ ಅಂದ್ಕೊಂಡ್ಬಿಟ್ಟಿದ್ದೆ. ಹಳೇದು ಎಲ್ಲ ಭಾಳ ದಿನ ಆಗೈತಿ, ಅದು ಬೇಡ ಯೂಸ್ ಮಾಡೋದು ಅಂತ ಅಂದ್ಕೊಂಡೇನಿ. ಸೊ ಇವಾಗ ಇನ್ನೂ ಸ್ವಲ್ಪ ದಿನ ಬಿಟ್ಟು ಹೋಗಿ ತೊಗೊಂಡು ಬರ್ಬೇಕು. ಜಸ್ಟ್ ಒಂದು ಸ್ಟಿಕ್ಕರ್ ಹಚ್ಕೊಂಡು ಆಮೇಲೆ ಲಿಪ್ಸ್ಟಿಕ್ಕು ಸೇಮ್ ನಾನು ಒಂದು ಬ್ರ್ಯಾಂಡಿಂದ ಇಷ್ಟ ಆದ್ರೆ ಸೊ ಅದ ಬ್ರ್ಯಾಂಡಿಂದ ತರಿಸ್ತೀನಿ. ಇದು ಲಾರಿಯಲ್ಲದ ಐತಿ ಇದು ಲಿಪ್ಸ್ಟಿಕ್. ಪಟಾಪಟ ಅಂತ ಲಿಪ್ಸ್ಟಿಕ್ ಹಚ್ಕೊಂಡು ಬರೋಣ ಅಂತ ಮಿರರ್ ನೋಡ್ಕೊಂಡು ಹಚ್ಕೋತೀನಿ. ನಾನು ಇವತ್ತು ವೇರ್ ಮಾಡಿರ್ತೀರಂತ ಇಯರಿಂಗ್ಸ್ ಈ ಥರ ಅದಾವು. ಇದ್ರದ್ದು ವೇಲ್ ಬಂದು ಈ ಥರ ಐತಿ. ಇದು ವೇಲ್ ಸ್ವಲ್ಪ ರಫ್ ಐತಿ, ಅಡ ಹೆಂಗ್ ವೇರ್ ಮಾಡ್ಬೇಕ ಅಂತಂದು ಯೋಚನೆ ಮಾಡತ್ತೀನಿ. ಸೊ ನೋಡೋಣಂತ. ಸೊ ಇವಾಗ ಹೋಗು ನಡ್ರಿ, ಎಲ್ಲ ರೆಡಿ ಆಗೀನಿ. ಮೀಟರ್ ಚೆಕ್ ಮಾಡಾತಾರ ನೋಡ್ರಿ ಇಲ್ಲಿ.
ಗೃಹಲಕ್ಷ್ಮಿ ಬರ್ತೈತಲ್ಲ, ಹಂಗಾಗಿ ಜಾಸ್ತಿ ಯೂನಿಟ್ ಹೋಗೈತವ ಏನೋ ಅಂತೇಳಿ ಚೆಕ್ ಮಾಡಾಕತ್ತಾರ. ಹೆಂಗಾಗೈತಿ ಈ ಸತಿ? ಕಡ್ಮೆ ಆಗೈತೆ, ಭಾಳ ಆಗೈತೆ, ಮೀಡಿಯಮ್ ಐತೆ?
ಒನ್ ಏಯ್ಟಿ ಫೈವ್ ಯೂನಿಟ್ ಆಗೈತಿ.
One eighty five unit.
ಹ್ಮ್
ನಮ್ದು ಎಷ್ಟು ಐತಿ?
ನಮ್ದು ಟೂ ಹಂಡ್ರೆಡ್ ಐತಿ ಎಲಿಜಿಬಲ್.
Two hundred.
ಹ್ಮ್
ಇದು ಗೃಹಲಕ್ಷ್ಮಿ ಅಲ್ಲ, ಗೃಹ ಜ್ಯೋತಿ. ಆಗಲ್ ನಾನು ಗೃಹಲಕ್ಷ್ಮಿ ಅಂತ ಅಂದೆ. ಇಲ್ಲೇ ಡೀಸೆಲ್ ಹಾಕಿಸ್ಕೋಬೇಕಂತ ಹೇಳಿ ಬಂದೇವ್ ನೋಡ್ರಿ ಪೆಟ್ರೋಲ್ ಪಂಪಿಗೆ. ಇವಾಗ ಹುಬ್ಳಿಯಿಂದ ಧಾರವಾಡ ಧಾರವಾಡ ಇವಾಗ ಹುಬ್ಳಿಯಿಂದ ನುಗ್ಗಿಕೇರಿಗೆ ಹೊಂಟೇವ್ ನೋಡ್ರಿ. ಹುಬ್ಳಿಯಿಂದ ನುಗ್ಗಿಕೇರಿಗೆ ಡಿಸ್ಟೆನ್ಸ್ ಬಂದ್ ಸೆವೆಂಟೀನ್ ಕಿಲೋಮೀಟರ್ ಐತಿ. ಆಮೇಲೆ ತರ್ಟಿ ತ್ರೀ ಮಿನಿಟ್ಸ್ ಆಗ್ತೈತೆ ಅಂತ ಹೇಳ್ಯಾರ. ಬಟ್ ಈ ಟ್ರಾಫಿಕ್ ಒಳಗ ನೋಡ್ಬೇಕ. ನಾವು ಊರ ಹೊರಗ್ ಹೋಗ್ಲಿಲ್ಲ ಅಲ್ಲ, ಇಲ್ಲೇ ಊರೊಳಗ ಬಂದ್ವಿ. ಒಂದ್ ಸ್ವಲ್ಪ ದೂರ ಆಗತ್ತ ಊರೊಳಗ ಅಂದ್ರೆ ದೂರ ಅನ್ನೋಕಿನ್ನ ಟ್ರಾಫಿಕ್ ಇರ್ತೈತಲ್ಲ, ಅದಕ್ ಸ್ವಲ್ಪ ಟೈಮ್ ತಗೋತೈತಿ. ಒಂದ್ ರೂಟ್ ಐತಿ, ಆ ಸೈಡ್ ಹೋಗಿದ್ರೆ ಅಲ್ಲೇನ್ ಟ್ರಾಫಿಕ್ ಇರ್ತಿರ್ಲಿಲ್ಲ. ಹೈವೇ ಮೇಲೆ ಹೋಗಿದ್ರೆ ಜಾಸ್ತಿ ಟೈಮ್ ತಗೋತಿರ್ಲಿಲ್ಲ, because traffic ಇರಂಗಿಲ್ಲಲ್ಲ ಅದಕ್ಕೆ.
ಏ ಅಲ್ಲೂ ತಗೊಂತದಪ್ಪ, ಲಾರಿ ಫುಲ್ ಅದಾವ, ಸಿಂಗಲ್ ಲೈನ್ ಐತಿ, ಟ್ರಾಫಿಕ್ ಎಲ್ಲೆಲ್ಲೂ ಟ್ರಾಫಿಕ್.
ಎಲ್ಲೋದ್ರೆ ಟ್ರಾಫಿಕ್ ಟ್ರಾಫಿಕ್ ನೋಡ್ರಿ. ಇವಾಗ ಬೆಂಗ್ಳೂರ್ ಹಂಗ ಆಗತೈತಿ ನಮ್ಮ ಹುಬ್ಳಿ ಟ್ರಾಫಿಕ್ ನೋಡಿದ್ರೆ. ಆಲ್ಮೋಸ್ಟ್ ಆಲ್ ಆಗೈತಿ ಇವಾಗ ಅರ್ಧ. ಇನ್ನು ಸ್ವಲ್ಪ ಕಂಪ್ನಿ ಎಲ್ಲ ಆಗ್ಬಿಟ್ ಬಂದ್ರೆ ಇಲ್ಲಿನೂ ಸಾಫ್ಟ್ವೇರ್ ಕಂಪ್ನಿ ಮತ್ತ ಇನ್ನು ಸ್ವಲ್ಪ ಯಾವ್ದಾರ ಏನ್ರಿ ಅದು
ಹ್ಮ್ ಸುಮಾರು company,
ಎಲ್ಲ ಆದ್ರ ಎಲ್ಲಾ company I I T company ಎಲ್ಲ ಆದ್ರ ಸಾಫ್ಟ್ವೇರ್ ಕಂಪ್ನಿ ಅಂದ್ರೆ ಒಂದೇ ಇವೆಲ್ಲ ಆದ್ರ ಇಲ್ಲಿನೂ ಟ್ರಾಫಿಕ್ ಇನ್ನೂ ಹೆಚ್ಚಾಗತ್ತ.
I T company, industry, short and sweet ಆಗಿ I T ಅಂತಾರ.
ಮಿನಿ ಬೆಂಗಳೂರ್ ಆಗತ್ತೆ ಇದು ನಮ್ ಹುಬ್ಳಿ.
ಆಲ್ರೆಡಿ ಛೋಟಾ ಮುಂಬೈ ಅಂತ ಹೆಸರು ಬಂದೈತಿ, ಈಗ ಛೋಟಾ ಬೆಂಗಳೂರು ಅಂತ ಬರ್ತೈತಿ.
ಎಸ್ ಬರ್ತೈತಿ. ಇವಾಗ ನಾವು ಇಸ್ಕಾನ್ ಟೆಂಪಲ್ ಹತ್ರ ಹೊಂಟಿವಿ, ನವನಗರ.
ನವನಗರ, ನವನಗರ
ಆಕ್ಚುಲಿ ನನ್ನ ಫೋನ್ ಒಳಗ ಚಾರ್ಜ್ ಇಲ್ಲ, ಹಂಗಾಗಿ ಇಲ್ಲೇ ಕಾರ್ ಒಳಗ ಚಾರ್ಜ್ ಇಟ್ಟೀನಿ. ಸೊ ಇಲ್ಲ ಐತಿ. ಇದು ಹೆಂಗ ಆಗ್ಬಿಟ್ಟೈತಿ, ಇದು ಭಾಳ ಯೂಸ್ ಮಾಡೇ ಇಲ್ಲ, ಅದ್ರ ಸಂಬಂಧ ಯಾವ್ದಾರ ಆಗೈತಿ.
ಭಾಳ ತಾಕ್ಬೇಡ ಸ್ಲಾಟ್ ಇವಾಗ.
ಮೇನ್ ಗೇಟ್ ಇಂದ ಇವಾಗ ಜಸ್ಟ್ ಎಂಟರ್ ಆಗತ್ತೇವ್ ನೋಡ್ರಿ ಇಲ್ಲಿ. ಆಕ್ಚುಲಿ ಇನ್ನೂ ಒಂದು ರೂಟ್ ಇತ್ತು ಆ ಸೈಡ್, ಬಟ್ ಅಲ್ಲಿ ರೋಡ್ ಬ್ಲಾಕ್ ಇತ್ತು, ಹಂಗಾಗಿ ಅಲ್ಲಿ ಹೋಗ್ಲಿಲ್ಲ. ಜೆ ಸಿ ಬಿ ಎಲ್ಲ ನಿಂತಿತ್ತು. ಸೊ ಈ ಸೈಡ್ ಇನ್ನೂ ಒಂದ್ ಐತಿ ರೋಡ್ ಅಂತ ಹೇಳಿ ಇಲ್ಲಿ ಬಂದಿದ್ವಿ ನಾವು. ಪುನಃ ಅಲ್ಲಿ ಪಾರ್ಕಿಂಗ್ ಪ್ಲೇಸ್ ಐತಿ ಇಲ್ಲ ಅಂತ ನೋಡುನು. ಆಮೇಲೆ ಇಲ್ಲಿ ಒಂದ್ ಕಾರ್ ಬಂದ್ಬಿಡ್ತಂದ್ರೆ ಇನ್ನೊಂದ್ ಕಾರಿಗೆ ಹೋಗಾಕ್ ಜಾಗನ ಇರಂಗಿಲ್ಲ ನೋಡ್ರಿ, ಅಷ್ಟು ಸ್ಪೇಸ್ ಕಡಿಮೆ ಐತಿ. ಸೊ ಫೈನಲ್ ಆಗಿ ಬಂತ್ ನೋಡ್ರಿ, ಕೆರಿ ಕಾಣ್ಸಾಕತೈತಿ. ಎಂಟರ್ ಆಗತ್ತೇವ್ ನೋಡ್ರಿ. ಇಲ್ಲಿ ಬ್ಯಾಕ್ ಗೇಟ್ ಕಡೆ ಬಂದೇವಿ. ಆಮೇಲೆ ಈ ಸೈಡ್ ಕೆರಿ ಕಾಣಿಸ್ತೈತಿ ನೋಡ್ರಿ.
ಆ ಸೈಡ್ ಯಾವ್ದೋ ಒಂದು ಫಂಕ್ಷನ್ ಇತ್ತು, ರೋಡ್ ಬ್ಲಾಕ್ ಆಗಿತ್ತು, ಅದಕ್ಕೆ ಮತ್ತೆ ಈ ಸೈಡ್
ಇಲ್ಲೇ ಟೆಂಪಲ್ ಕಾಣಿಸ್ತೈತಿ ನೋಡ್ರಿ, ಸಣ್ಣದ ಕಾಣ್ಸಕತೈತಿ. ಇವಾಗ ನಾನು ಇವ್ರು ಸೇರಿ ಬಂದೀವಿ. ಇವಾಗ ದೇವ್ರ ದರ್ಶನ ಮಾಡ್ಕೊಂಡು ಬರ್ಬೇಕು. ಸೊ ಸಾಯಂಕಾಲ ಆಗೈತಿ, ಅಷ್ಟೊಂದೇನ್ ಬೆಳಕ್ ಬರಾತಿಲ್ಲ. ಇನ್ನೊಂದ್ ಸ್ವಲ್ಪ ಹೊತ್ತು ಫುಲ್ ಕತ್ಲಾಗ್ತೈತಿ. ನಾವ್ ಹೋಗೋ ಒಳಗೆ ನೈಟ್ ಆಕೈತಿ.
ಬಾತ್ಕೋಳಿ ಬಾತ್ಕೋಳ ಬಾತ್ಕೋಳಿ ಅದ ನೋಡಿ.
ಬಾತ್ಕೋಳಿ ಅದಾವಂತ ನೋಡ್ರಿ ಇಲ್ಲಿ.
ಇಲ್ಲ ಅದ ನೋಡ್ರಿ ಬಾತ್ಕೋಳಿ.
ಆ ಟೆಂಪಲ್ ನಿಯರ ಬಂದ್ವಿ ನೋಡ್ರಿ. ಯಾಕೋ ಫುಲ್ ಶಾಂತ ಐತಿ, ಯಾರು ಬಂದಿಲ್ಲ. ಸಾಟರ್ಡೆ ಮಾತ್ರ ಫುಲ್ ರಶ್ ಇರ್ತೈತಿ ಎಲ್ಲ ರೀ.
ಹ್ಮ್ ಅವಾಗೆಲ್ಲ ಫುಲ್ ಇವೆಲ್ಲ ಓಪನ್ ಇರ್ತಾವ.
ಹಾ, ಶಾಪ್ಸ್ ಎಲ್ಲ ಓಪನ್ ಇರ್ತಾವ.
ಗಡ್ಡೆ ಎಲ್ಲ ಇರ್ತಾವ.
ಇದು ಕಾರ್ನ್ ಮತ್ತು ಆ ಸೈಡ್ ಇವಿಷ್ಟು ಶಾಪ್.
ಹ್ಮ್ ಮಾಲಿ ಕಾಯಿ ಹಣ್ಣು ಎಲ್ಲ ಓಪನ್ ಇರ್ತಾವ.
ಹ್ಮ್
ಇವತ್ತು ಯಾವೂ ಇಲ್ಲ, ಯಾಕಂದ್ರೆ ಬರೋ ಮಂದಿನ ಭಾಳ ಕಡಿಮೆ ಐತಿ.
ಸೊ ಇಲ್ಲಿ ಒಂದು ಗೇಟ್ ಐತಿ, ಈ ಗೇಟ್ ದಾಟಿದಾದ್ಮೇಲೆ ಇರೋದು. ಇನ್ನೊಂದ್ ರೋಡ್ ಅಂತ ಏನ್ ಹೇಳಿದ್ನಲ್ರಿ, ಸೊ ಅದು ಈ ಸೈಡ್ ಇಂತ ಬರ್ತೈತಿ. ಈ ಸೈಡನು ನಾವು ಬರ್ಬೋದು ಹಿಂಗಾಶಿ ಈ ಸೈಡ್. ಬಟ್ ಅಲ್ಲಿ ಜೆ ಸಿ ಬಿ ಇತ್ತು, ಹಂಗಾಗಿ ನಾವು ಅಲ್ಲಿ ಬರ್ಲಿಲ್ಲ, ಈ ಕಡೆನ ಬಂದ್ವಿ ನಾವು. ಈ ಸೈಡ್ ಎರಡು ಗೇಟ್ ಇದಾವೆ, ಇದಕ್ಕೆ ಹೋಗೋಣ ನಡ್ರಿ. ಇಲ್ಲೆಲ್ಲ ಕಾಯಿ ಮಾಲಿ ಆಮೇಲೆ ಉದ್ದಿನ ಕಡ್ಡಿ ಎಲ್ಲ ಹಚ್ಚಿರ್ತಾರೆ. ಇಲ್ಲಿ ಏನೈತಿ ನೋಡ್ರಿ, ಇದು ಫುಲ್ ತುಂಬಿರ್ತೈತಿ. ಬಟ್ ಇವಾಗಿಲ್ಲ ಅಷ್ಟ, ಸಾಟರ್ಡೆ ಇರ್ತೈತಿ ಭಾಳ. ಭಾಳ ಅಂದ್ರ ಭಾಳ ಶಾಂತ ಐತಿ ನೋಡ್ರಿ ಇವತ್ತು, ಫುಲ್ ಶಾಂತ ಐತಿ. ಇಲ್ಲ ಅಂದ್ರೆ ಜನ ಭಾಳ ಇರ್ತಿದ್ರು, ಫುಲ್ ಪಾಳೆ ಹಚ್ಚಿ ಬರ್ಬೇಕಾಕಿತ್ತು. ಸೊ ಇವಾಗ ಇಲ್ಲಿ ಸ್ಲಿಪ್ಪರ್ ಸ್ಟ್ಯಾಂಡ್ ಐತಿ, ಇದು ಫುಲ್ ಖಾಲಿ ಐತಿ.
ಪಾದರಕ್ಷೆ ಬಿಡುವ ಸ್ಥಳನೂ
ಒಂದೆರಡು ಪೇರ್ ಅಷ್ಟೇ ಅದಾವ ನಮ್ಮ, ಅವು ಎರಡು ಪೇರ್ ಇಲ್ಲ ಒಂದು ಪೇರ್ ಅಷ್ಟೇ ಐತಿ. ಇವಾಗ ಕಾಲೆಲ್ಲ ತೊಳ್ಕೊಂಡು ಅದಾದ್ಮೇಲೆ ಒಳಗಡೆ ಹೋಗ್ಬೇಕು. ಇವಾಗ ಟೆಂಪಲ್ ಒಳಗೆ ಹೋಗೋಣ ಬರ್ರಿ. ಆ್ಯಕ್ಚುಲಿ ಇಲ್ಲೇ ವಿಡಿಯೋ ಫೋಟೋ ಅಲೋ ಮಾಡ್ತಾರ ಇಲ್ಲ ಗೊತ್ತಿಲ್ಲ. ಸೊ ನೋಡೋನು, ಇನ್ನೇನು ಅಲೋ ಮಾಡಿದ್ರೆ ನಾನು ನಿಮಗೂ ತೋರಿಸ್ತೀನಿ, ನಿಮಗೂ ದರ್ಶನ ಮಾಡಿಸ್ತೀನಿ ಅಂತ. ಬಟ್ ಇನ್ನೂ ಒಂದು ಏನು ಸೀಕ್ರೆಟ್ ಅಪ್ಪ ಅಂದ್ರೆ, ಇಲ್ಲಿಂದನ ನಾವು ಹನುಮಪ್ಪನ ನೋಡ್ಬೋದು. ಅದು ಯಾವ ಥರ ಅಂತ ತೋರಿಸ್ತೀನಿ ಬರ್ರಿ. ಈ ಸೈಡ್ ಏನು ಗುನ್ನ ಐತಲ್ರಿ, ಇಲ್ಲಿಂದ ನಾವು ಡೈರೆಕ್ಟ್ ಹನುಮಪ್ಪನ ನೋಡ್ಬೋದು ನೋಡ್ರಿ. ಸೊ ನೀವು ಒಂದ್ಸತಿ ಯಾವಾಗ್ಲಾದ್ರೂ ಬಂದಾಗ ಇಲ್ಲೇ ಟ್ರೈ ಮಾಡ್ರಿ ನೋಡ್ರಿ. ಒಳಗಡೆ ಹೋಗೋಣ ನೋಡ್ರಿ ಇವಾಗ.
ಒಳಗಡೆ ಅಲೋ ಇಲ್ಲ.
ಇಲ್ಲ ಸ್ಕ್ಯಾನರ್ ಸ್ಕ್ಯಾನರ್ ಡಿಸೆಂಬರ್ ಒಳಗ ಇಲ್ಲಿ ಲಕ್ಷ ದೀಪೋತ್ಸವ ಕಾರ್ಯಕ್ರಮ ಐತಿ ನೋಡ್ರಿ. ನೀವು ದೀಪ ಕೊಡ್ಬೋದು. ದೀಪಕ್ಕೆ ಐವತ್ತೊಂದು ರೂಪಾಯಿ. ಇದೇ ಥರ ಎಲ್ಲ ಎಷ್ಟು ದೀಪ ತಗೋತೀವಿ ಅಷ್ಟು. ನೂರ ಒಂದು ದೀಪಕ್ಕೆ ಒಂದು ಸಾವಿರದ ಒಂದು ರೂಪಾಯಿ ಐತಿ. ಸೊ ನಿಮ್ಗೆ ಎಷ್ಟು ಅನುಕೂಲ ಆಗುತ್ತೆ ಅಷ್ಟು ದೀಪ ತಗೊಂಡು ಸೇವೆ ಸಲ್ಲಿಸ್ಬೋದು.
ಜಸ್ಟ್ ದರ್ಶನ ಮುಗಿಸ್ಕೊಂಡ್ ಬಂದ್ವಿ ನೋಡ್ರಿ. ದರ್ಶನ ಮಾತ್ರ ಭಾಳ ಚಲೋ ಆಯ್ತು, ಜಾಸ್ತಿ ಗದ್ದಲನೂ ಇರ್ಲಿಲ್ಲ, ಆರಾಮ್ ಸೇರಿ ದರ್ಶನ ಮಾಡ್ಕೊಂಡು ಬಂದ್ವಿ. ಆ್ಯಕ್ಚುಲಿ ಶನಿವಾರ ಟೈಮ್ ಒಳಗೆ ಏನಿರ್ತೈತಿ, ಬಹಳ ರಶ್ ಇರ್ತೈತಿ, ಅವಾಗ ಕರೆಕ್ಟ್ ನೋಡಕ್ ಆಗಂಗಿಲ್ಲ. ಈ ಥರ ನಡು ದಿನದೊಳಗೆ ಬಂದ್ರೆ ಅವಾಗ ಮಸ್ತ್ ನೋಡ್ಬೋದು ನೋಡ್ರಿ. ಇಲ್ಲೆಲ್ಲ ದೀಪ ಹಚ್ತಾರ ನೋಡ್ರಿ ಸಾಟರ್ಡೆ ಎಲ್ಲ, ಆಮೇಲೆ ಬೆಳಿಗ್ಗೆನೂ ಹಚ್ಚಿರ್ತಾರ. ಇದು ಕಾಯಿ ಒಡೆ ಪ್ಲೇಸ್ ನೋಡ್ರಿ, ಇಲ್ಲೇ ಕಾಯಿ ಒಡಿದು ಎಲ್ಲ ಇರ್ತೈತಿ. ಸೊ ಇದಿಷ್ಟು ಹನುಮಪ್ಪನ ಗುಡಿ ಐತಿ. ಆಮೇಲೆ ಈ ಸೈಡ್ ಏನು ಬರ್ತೈತಿ, ಇಲ್ಲೇ ನವಗ್ರಹ ದೇವತೆಗಳದ್ದು ಗುಡಿ ಐತಿ ಇದು. ಇವಾಗ ನೆಕ್ಸ್ಟ್ ಕೆರಿ ತೋರಿಸ್ತೇನಂತ ನಿಮಗೆ, ಬರ್ರಿ ಹೋಗುನು. ಇವಾಗ ಲೈಟ್ಸ್ ಎಲ್ಲ ಆನ್ ಮಾಡಿದ್ರು ನೋಡ್ರಿ. ಇಲ್ಲೇ ಎಮ್ಮಿ ಎಲ್ಲ ಹೊಂಟಾವು, ಅದ್ರ ಸಂಬಂಧ ಸೈಡಿಗೆ ಸರದ್ ನಿಂತೇವಿ. ಹಂಗ ಇವರು ಫೋನ್ ಒಳಗ ಮಾತಾಡ್ಕೊಂತ ನಿಂತಾರ. ಸೊ ಇವಾಗ ವಾಪಸ್ ಹೋಗ್ಬೇಕು. ಮಸ್ತ್ ಐತಿ ಕೆರಿ ಮಾತ್ರ. ನೆಕ್ಸ್ಟ್ ಇಲ್ಲಿ ಇಸ್ಕಾನ್ ಟೆಂಪಲ್ಲಿಗೆ ಬಂದ್ವಿ ನೋಡ್ರಿ. ಹೋಗೂರು ರೋಡ್ ಒಳಗ ಇತ್ತು. ಈಗ ಹೊಂಟಿವಿ, ಮಳಿ ಬರಾತೈತಿ. ಆಕ್ಚುಲಿ ಹೇಳ್ಬೇಕಂದ್ರ ವೆನಸ್ಡೇ ಏನ ಇಲ್ಲಿ ಭಾಳ ಸ್ಪೆಷಲ್ ಇರ್ತೈತೆ ಅಂತ, ಡೆಕೋರೇಷನ್ ಎಲ್ಲ ಮಸ್ತ್ ಮಾಡಿರ್ತಾರೆ.
ಪ್ರಸಾದ.
ಇಲ್ಲೇ ಪ್ರಸಾದ ಕೊಟ್ರು ನೋಡ್ರಿ, ಪ್ರಸಾದ ತಿನ್ಬೇಕು ಇವಾಗ. ಇಲ್ಲೇ ಒಂದು ಪನ್ನೀರ್ ಪಫ್ಸ್ ತಗೊಂಡೇವಿ ನೋಡ್ರಿ. ಹನುಮಪ್ಪನ ದರ್ಶನ, ಆಮೇಲೆ ಇಸ್ಕಾನ್ ಟೆಂಪಲ್ಗೆ ಹೋಗಿದ್ವಿ. ಅಲ್ಲಿನೂ ರಾಧಾಕೃಷ್ಣ ಅವ್ರದ್ದು ದರ್ಶನ ತಗೊಂಡು ಇವಾಗ ಮನೆಗೆ ವಾಪಸ್ ಹೊಂಟೀವಿ. ಸೊ ಈ ಒಂದು ವಿಡಿಯೋ ನಿಮ್ಮೆಲ್ಲರಿಗೂ ಖಂಡಿತ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ, ಮತ್ ಮತ್ ವ್ಲಾಗ್ಸ್ ಮಾಡ್ತಿರ್ತೀನಿ, ಸಪೋರ್ಟ್ ಮಾಡ್ರಿ. Thanks for watching, bye. ಮತ್ ನೆಕ್ಸ್ಟ್ ವ್ಲಾಗ್ ನೆಕ್ಸ್ಟ್ ಸಿಗುನಂತ.